ಹಾವೇರಿ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ಶಿಗ್ಗಾವಿಯ ಕಾರ್ತಿಕ ಹೋಟೆಲ್ನ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕಾರಿಣಿ ಸಭೆಯಲ್ಲಿ ತಾಲೂಕಿನ ಯುವ ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಜಿಲ್ಲಾ ಯುವ ಅಧ್ಯಕ್ಷ ದರ್ಶನ್ ಕುಮಾರ್ ಲಮಾಣಿ ಮಾತನಾಡಿ, ಹಿಂದಿನ ಚುನಾವಣೆಯಲ್ಲಿ ತಾಲೂಕಿನ ಎಲ್ಲ ಯುವಕರು ಒಟ್ಟಾಗಿ ಕೆಲಸ ಮಾಡಿದ ಪರಿಣಾಮ ಯಾಸಿರ್ ಖಾನ್ ಪಠಾಣ್ ಗೆಲುವಿಗೆ ಕಾರಣವಾಯಿತು. ಮುಂದೆ ಕೂಡ ಬಡವರ, ಸಾಮಾನ್ಯರ, ನಾಗರಿಕರ ಸೇವೆ ಮಾಡಲು ಒಂದಾಗಿ ಶ್ರಮಿಸೋಣ ಎಂದರು. ಇನ್ನು ಶಾಸಕ ಯಾಸಿರ್ ಖಾನ್ ಪಠಾಣ್ ಮಾತನಾಡಿ, ಇಪ್ಪತ್ತೈದು ವರ್ಷಗಳ ವನವಾಸಕ್ಕೆ ಅಂತ್ಯ ಬರೆದ ಶಿಗ್ಗಾಂವ ಸವಣೂರು ಮಹಾಜನತೆ, ಯುವ ಜನತೆಗೆ ಕೃತಜ್ಞತೆ ಸಲ್ಲಿಸಿ ಮುಂಬರುವ ದಿನಗಳಲ್ಲಿ ಜಾತಿವಾದಿಗಳಿಗೆ ಪಾಠ ಕಲಿಸೋಣ, ಶಿಗ್ಗಾಂವ ಸವಣೂರನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸೋಣ, ಈ ನಿಟ್ಟಿನಲ್ಲಿ ಯುವಕರ ಪಾತ್ರ ಮುಖ್ಯವಾಗಿದೆ ಎಂದರು. ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಎಚ್ಎಸ್ ಮಂಜುನಾಥ್ ಗೌಡ ಮಾತನಾಡಿ, ಈ ಕ್ಷೇತ್ರದ ಜನ ಜಾಗೃತರಾಗಿದ್ದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ತಕ್ಕ ಪ್ರತಿಫಲ ನೀಡಿದ್ದಾರೆ. ಧರ್ಮ ಧರ್ಮ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚುವ ಹೊಲಸು ರಾಜಕೀಯ ಮಾಡಿದ ಬೊಮ್ಮಾಯಿ ನೀರಾವರಿ ಇಲಾಖೆಯಲ್ಲಿ ಟೆಂಡರ್ ಕರೆಯದೆ ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರ ಮಾಡಿ ನಲವತ್ತರಷ್ಟು ಪರ್ಸೆಂಟ್ ಸರ್ಕಾರ ನಡೆಸಿದ ಅತಿ ಭ್ರಷ್ಟ ಬೊಮ್ಮಾಯಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಯುವಕರು ಒಂದಾಗಿ ಕೆಲಸ ನಿರ್ವಹಿಸಿ ಜನಸೇವೆ ಮಾಡಲು ಮುಂದಾಗಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕಿನ ಯುವ ಬ್ಲಾಕ್ ಕಮಿಟಿಯ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವರೆಗೂ ಮಾತ್ರ ಕಾಂಟ್ರಾಕ್ಟರ್ನ ಟೆಂಡರ್ನ ಕರಿಬೇಕಿತ್ತು. ಎರಡ್ ಲಕ್ಷ ಕೋಟಿವರೆಗೂ ಟೆಂಡರ್ ಕರೆದು ಹೋಗಿದ್ದಾರೆ. ಡಿಪಾರ್ಟ್ಮೆಂಟ್ನೇನೆ ಹಾಳು ಮಾಡಿ ಇವರೆಲ್ಲ ಮಾಡುವಂತ ಇಂಥ ಕೆಲಸನೇ. ಒಳ್ಳೆ ಕೆಲಸವನ್ನ ಯಾವುದನ್ನು ಮಾಡಿಲ್ಲ. ಇರುವಂತ ಇಷ್ಟು ಜನ ಬಂದಂತ ಸಿಎಂಗಳಲ್ಲಿ ಅಟರ್ ಫ್ಲಾಪ್ ಸಿಎಂ ಅಂದ್ರೆ ಬೊಮ್ಮಾಯಿ ಅಂತ ಇಡೀ ರಾಜ್ಯ ಹೇಳ್ತಾ ಇದೆ. ನಮ್ಗಂತೂ ಅವರ ಪರ್ಸನಲ್ ಆಗಿ ಅಂತ ಏನಿಲ್ಲ, ಅವರ ಸ್ವಂತ ಇರ್ಬೋದು ಅಂತ ಪರ್ಸನಲ್ ಆಗಿ ಅವ್ರು ಏನಾರ ಮಾತಾಡಿ, ರಾಜಕೀಯವಾಗಿ ಬಂದು ಹಿಂದೂ ಮುಸ್ಲಿಮನ್ನ ಮಾಡುವಂಥದ್ದು, ಸಹೋದರತ್ವವನ್ನು ಹಾಳು ಮಾಡುವಂಥದ್ದು, ಜಾತಿ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚುವಂಥದ್ದು, ದಲಿತರನ್ನ ಹಿಂದಿಡುವಂಥದ್ದು. ಆರ್ ಎಸ್ ಎಸ್ಗೆ ಇಲ್ಲಿವರೆಗೂ ಕೂಡ ಒಬ್ಬ ಮುಖ್ಯಸ್ಥ ಬೇರೆ ವರ್ಗದವನಾಗಿಲ್ಲ, ಬೇರೆ ಜಾತಿಯವನಾಗಿಲ್ಲ. ಆಯ್ತು, ನಮ್ಮ ದಲಿತರಲ್ಲಿ ಯಾರು ಯಾವ ಯಾವ್ದ್ರಲ್ಲಿ ಹಿಂದುಳಿದಿದ್ದಾರೆ, ಯಾವ ವಿದ್ಯಾವ್ಯವಸ್ಥೆಯಲ್ಲಿ ಇದ್ದಾರೆ, ಯಾವ ಪಿ ಎಚ್ ಡಿ ಕಡಿಮೆ ಇದ್ದಾರೆ. ಆಯ್ತು, ಮಾಡಿ ತಾವು ಆರ್ ಎಸ್ ಎಸ್ನ ಮುಖ್ಯಸ್ಥನನ್ನ ಮಾಡಿ ಒಬ್ರು ದಲಿತರನ್ನ ಕರ್ಕೊಂಡೋಗಿ ಅವಾಗ ತಮ್ಮ ಆರ್ ಎಸ್ ಎಸ್ನ ಮೆಚ್ಚಬಹುದು. ತಾವು ಒಂದೇ ಜಾತಿಗೆ ಮಾತ್ರ ಸೀಮಿತ ಇಟ್ಟಂತ ಸಂದರ್ಭದಲ್ಲಿ ರಾಷ್ಟ್ರದ ಜನ ಅಂತವ್ರನ್ನ ದೂರ ಇಡಬೇಕು ಅಂತ ರಿಕ್ವೆಸ್ಟ್ ಅನ್ನ ಮಾಡ್ತೀನಿ. ಅವರೆಲ್ಲ ವಿಷ ಬೀಜಗಳು, ದೇಶವನ್ನ ಹಾಳು ಮಾಡುವಂತವ್ರು ರೀ. ಹಿಂದುತ್ವ ಅಂತ ಅಂದ್ರೆ ಯಾವ್ದ್ರಿ ಹಿಂದುತ್ವ? ಹಿಂದೂ ನಾವ್ಯಾರು ಕೂಡ ಕಾಂಗ್ರೆಸ್ ಪಕ್ಷವರು ಹಿಂದೂ ವಿರೋಧಿ ಅಲ್ಲ, ಆ ಹಿಂದುತ್ವದ ವಿರೋಧಿಗಳು. ಹಿಂದುತ್ವ ಅಂತ ಯಾವ್ದು? ನಾವು ಮಾತ್ರ ಮುಂದೆ ಇರಬೇಕು ಅನ್ನೋದೇ ತಪ್ಪು. ಹಿಂದೂ ಅಂದ್ರೆ ನಾವೆಲ್ಲ ಒಂದು ಅಂತ ಹೇಳೋದು ಸರಿ.
ಪೂರ್ವದಲ್ಲಿ ನಿಮ್ಮಲ್ಲಿನ ಗುಂಪುಗಾರಿಕೆ ಇತ್ತು, ಚುನಾವಣೆ ಮುಗಿದ ನಂತರ ಅದು ಒಂದಾಗಬೇಕು.
ನೀವು ಒಗ್ಗಟ್ಟಾಗ್ಬೇಕು. ಚುನಾವಣೆ ಚುನಾವಣೆನ ಪಕ್ಷದ ಆಂತರಿಕ ಚುನಾವಣೆ, ಪಕ್ಷದ ಆಂತರಿಕ ಚುನಾವಣೆ ಅದು. ಚುನಾವಣೆ ಮುಗಿದ ನಂತರ ನೀವು ಒಗ್ಗಟ್ಟಾಗಬೇಕು. ನೀವು ಮತ್ತು ಬಾಹ್ಯ ಚುನಾವಣೆಗೂ ನೀವು ಅದೇ ರೀತಿ ನಿಮ್ಮಲ್ಲಿ ಇಟ್ಕೊಂಡ್ರ ನಮ್ಮ ಪಕ್ಷ ಖಾಲಿ ಆಗ್ತದೆ. ನೀವು ಆಂತರಿಕ ಚುನಾವಣೆ ಕೇವಲ ಒಂದು ಸ್ಪೋರ್ಟಿವ್ ಸ್ಪೋರ್ಟ್ಸ್ ಆಗಿ ತಗೋಬಹುದು, ಕ್ರೀಡೆ ಇದ್ದಂಗ ಅದು. ಅದನ್ನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಲೀಡರ್ಶಿಪ್ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನಮ್ಮ ಪಕ್ಷ ಇವತ್ತು ನಿಮ್ಮ ಆಂತರಿಕ ಸ್ವಾತಂತ್ರ್ಯ ಕೊಟ್ಟೈತಿ. ನಮ್ಮ ಪಕ್ಷ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಡುವಂತ ಪಕ್ಷ. ಇವತ್ತು ಬಿಜೆಪಿ ಪಕ್ಷ ಅದು ಡಿಕ್ಟೇಟರ್ ಪಕ್ಷ. ಅದು ಯಾರೋ ಒಬ್ಬರು ಹೇಳ್ತಾರೆ, ಎಲ್ಲಿಂದ ಒಂದು ಪರಮಾನ್ ಬರ್ತೈತಿ, ಅದೇ ಆಗ್ತೈತಿ. ಕಾಂಗ್ರೆಸ್ ಪಕ್ಷ ಇದೊಂದು ಚಳವಳಿ ಇದ್ದಂಗ. ಇವತ್ತು ನಮ್ಮಂತ ಒಬ್ಬ ಸಾಮಾನ್ಯ ರೈತರ ಕುಟುಂಬದಿಂದ ಬಂದವರು ಕೂಡ ಇವತ್ತ ಹಾಲಿ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗೆ ಸೋಲಿಸಿ ಎಂ ಎಲ್ ಎ ಆಗ್ತಾರಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮತ್ತು ಬದ್ಧತೆ ಕಾರಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲ ಯೂತ್ ಕಾಂಗ್ರೆಸ್ ಮೆಂಬರ್ಶಿಪ್ ಮಾಡುವಾಗ ನನ್ನ
ಕಾಂಗ್ರೆಸ್ಗೆ ಅಧಿಕಾರ ಸಿಕ್ಕಿರ್ಲಿಲ್ಲ. ಈ ಒಂದು ಟೈಮ್ ನಲ್ಲಿ ಎಲ್ಲಾ ನಮ್ಮ ಕಾರ್ಯಕರ್ತರು ಯಾವ ರೀತಿಯಾಗಿ ನಾವು ಸಂಘಟನೆ ಮಾಡ್ಕೊಂಡು ಪಠಾಣ್ ಅವ್ರಿಗೆ ನಾವು ಟಿಕೆಟ್ ಆದ ನಂತರ ಪಕ್ಷದ ಪರವಾಗಿ ದುಡಿದಿದ್ದಾಯ್ತು, ಮತ್ತೊಂದು ಸಂಘಟನೆ ಆಯ್ತು. ನಮ್ಮ ಕೆಪಿಸಿಸಿ ಅಧ್ಯಕ್ಷರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇಲ್ಲಿ ಒಂದು ಏನ್ ಎಲೆಕ್ಷನ್ ನಡೀತು ತಾವೆಲ್ಲರೂ ಗಮನಿಸಿರ್ಬಹುದು. ಇಲ್ಲಿ ಯಾವ ರೀತಿಯಾಗಿ ನಮ್ಗೆ ಇಪ್ಪತ್ತೈದು ವರ್ಷಗಳ ಕಾಲ ಆದ್ರೂ ಇಲ್ಲೊಂಥರ ನಮ್ಗೆ ತರ ನಾವು ಇಲ್ಲಿ ಒಂದು ಇದು ಇತ್ತು. ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ತುಂಬಾ ಒಗ್ಗಟ್ಟಾಗಿ ಎಲ್ಲಾ ನಿಂತು ಕಟ್ಟು ಕಟ್ಟುನಿಟ್ಟಾಗಿ ನಾವು ಕೆಲಸ ಮಾಡಿದ್ರು ನಾವು ಇಲ್ಲಿ ಅಧಿಕಾರಕ್ಕೆ ಬರೋದು ತುಂಬಾ ಕಷ್ಟವಾಗಿತ್ತು. ಆ ರೀತಿಯಲ್ಲಿ ಪಠಾಣ್ ಸಾಹೇಬರಿಗೆ ಟಿಕೆಟ್ ಆದ ನಂತರ ಎಲ್ಲರೂ ಎಲ್ಲಾ ಜಿಲ್ಲಾ ಪಂಚಾಯತ್ಗಳಲ್ಲಿ ನಾವು ಇಲ್ಲಿ ಓಡಾಡ್ಬಿಟ್ಟು ಜಿಲ್ಲಾ ಪಂಚಾಯತ್ ಕೋಆರ್ಡಿನೇಟರ್ಗಳ ಜೊತೆಗೆ ನಾವೆಲ್ಲ ಇಲ್ಲಿ ಸಂಘಟನೆ ಮಾಡ್ಕೊಂಡು ತಾವೆಲ್ಲ ಇಲ್ಲಿ ಲೋಕಲ್ ಕಾರ್ಯಕರ್ತರು ಎಲ್ಲರೂ ಒಗ್ಗೂಟಾಗಿ ಏನು ಈ ಒಂದು ಯಶಸ್ವಿಯನ್ನ ನಾವು ಇಲ್ಲಿಗೆ ಎಲೆಕ್ಷನ್ ಗೆಲ್ಲಿಕ್ಕೆ ನಾವು ಇದನ್ ಮಾಡಿದ್ವಿ. ಇದರಲ್ಲಿ ಯೂತ್ ಕಾಂಗ್ರೆಸ್ನು ಒಂದು ಮೇಜರ್ ರೋಲ್ ನ ನಾವು ಇಲ್ಲಿ ಅಳವಡಿಸಿದ್ದು ಅಂತ ನಾವು ಹೇಳ್ಬಹುದು. ಹಾಗಾಗಿ ಎಲೆಕ್ಷನ್ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ರೀತಿಯಲ್ಲೂ ಇಲ್ಲಿ ನಮ್ಗೆ ಹದಿನೆಂಟು ಸಾವಿರ ಮೆಂಬರ್ಶಿಪ್ ಗಳನ್ನ ನೀಡ್ಬಿಟ್ಟು ನಮ್ಗೆ ಇಲ್ಲಿ ಎಲ್ಲ ಸಪೋರ್ಟ್ ಮಾಡಿದ್ರು. ಹದಿನೆಂಟು ಸಾವಿರ ಮತಗಳನ್ನ ನೀಡ್ಬಿಟ್ಟು ಇಲ್ಲಿ ನಮ್ಗೆ ಎಲ್ಲಾ ಯುವಕರು ಸಪೋರ್ಟ್ ಮಾಡಿದ್ರು. ಕೆಲವೊಂದು ಭಾಗಗಳಲ್ಲಿ ಇಲ್ಲಿ ಬಿಜೆಪಿ ಎಷ್ಟು ಬಲಿಷ್ಠವಾಗಿತ್ತು ಅಂತ ಹೇಳಿದ್ರೆ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಊರೊಳಗೂ ಬಿಡ್ತಾ ಇರ್ಲಿಲ್ಲ. ಅಂತ ಒಂದು ಇದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವೆಲ್ಲ ಬಂದು ಯೂತ್ ಕಾಂಗ್ರೆಸ್ ಒಂದು ಸಂಘಟನೆ ಮಾಡ್ಕೊಂಡು ಎಲ್ಲರೂ ಈ ಒಂದು ಯಾಸಿರ್ ಖಾನ್ ಪಠಾಣ್ ಅವರ ಎಲೆಕ್ಷನ್ ನಲ್ಲಿ ಅವ್ರನ್ನ ದುಡಿದು ನಾವೆಲ್ಲರೂ ಅವ್ರನ್ನ ಗೆಲ್ಲಿಸ್ಕೊಂಡ್ ಬಂದು ಇವತ್ತು ಇಪ್ಪತ್ತೈದು ವರ್ಷಗಳ ನಂತರ ಇಲ್ಲಿ ಕಾಂಗ್ರೆಸ್ ಬಾವುಟ ನಾವು ಹಾರಿಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲರೂ ತಮ್ಮೆಲ್ಲರ ಒಂದು ಆ, ಸಾಥ್ ಒಂದು ನಿಮ್ಮೆಲ್ಲರದು ಒಂದು ಸಾಥ್ ನೀಡಿ ನಾವು ಇದೊಂದು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಇದೇ ರೀತಿ ಮುಂದೆ ಬರುವ ಎಲೆಕ್ಷನ್ ಹಾಗೂ ಮುಂದೆ ಬರುವ ಎಲ್ಲಾ ಸಂಘಟನೆಯಲ್ಲೂ ಪಕ್ಷದಲ್ಲೂ ತಾವೆಲ್ಲರೂ ಇದೇ ರೀತಿ ಕೈ ಜೋಡಿಸ್ಬಿಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂತ ಕೇಳ್ಕೊಂತ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಕಾಂಗ್ರೆಸ್, ಜೈ ಕರ್ನಾಟಕ.